Hi friends, welcome back to our YouTube channel. ಇವತ್ತು ಡೇ ಟೂ ಅಲ್ಲಿ ನಾವು ದೇವ್ರ ಕಾರ್ಯ ಮಾಡ್ತಾ ಇದ್ದೀವಿ. ಬಳೆ ಶಾಸ್ತ್ರನೂ ಇರುತ್ತೆ, ಅದರಲ್ಲಿ ಚಪ್ರದ ಪೂಜೆನೂ ಇರುತ್ತೆ. ಸೊ ಇಲ್ಲಿ ನಮ್ಮ ತಂಗಿ, ಇವಳೆ ತಂಗಿ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ. ಇವಳು ಚಪ್ರದ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ಲು. ಅದೇ ರೀತಿ ಎಲ್ಲ ಕೂಡ ದೇವ್ರ ಐಟಮ್ಸ್ ಕೂಡ ರೆಡಿಯಾಗಿತ್ತು. ಸೊ ಅಲ್ಲಿ ಫಸ್ಟು ನಾವು ಬಕೆಟಿಗೆ ಏನು ಮಾಡಿದ್ವಿ ಅಂದರೆ ತುಪ್ಪ, ಹಾಲು ತುಪ್ಪ ಹಾಕಿ, ನೆಕ್ಸ್ಟು ಹವಳ ಮುತ್ತು ಮತ್ತು ಒಂಚೂರು ಬೆಳ್ಳಿ ಹಾಕಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಎಲ್ಲ ಈ ಗಳಕ್ಕೆ ನಾವು ಫಸ್ಟು ನೀರು ಹಾಕಿ ನೀಟಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಅದನ್ನು ಅದ್ರ ಒಳಗಡೆ ಇಟ್ಟ ಮೇಲೆ ಎಲ್ಲರೂ ಇಟ್ಕೊಂಡಿರ್ತಾರೆ, ಮುತ್ತೈದೆಯರು ಇಟ್ಕೊತಾರೆ. ಆಮೇಲೆ ಅದಕ್ಕೆ ಕಂಕಣ ಎಲ್ಲ ಕಟ್ಟಿ ಆಮೇಲೆ ನೆಕ್ಸ್ಟ್ ಹಾಲು ತುಪ್ಪ ಹಾಕ್ತಾರೆ. ಅದಕ್ಕೆ ಕೂಡ ನೆಕ್ಸ್ಟು ನಮ್ಮ ಅಣ್ಣ ಏನು ಮಾಡ್ತಾರೆ, ಸ್ವಲ್ಪ ಡೆಕೋರೇಷನ್ ಮಾಡೋಕ್ಕೆ ಅಂತಂದೇಳಿ ಮಾವಿನ ತೋರಣನೂ ಕಟ್ತಾರೆ. ಆಮೇಲೆ ನೆಕ್ಸ್ಟ್ ನಮ್ಮ ತಂಗಿ ಅದಕ್ಕೆ ಹಾಲು ತುಪ್ಪ ಹಾಕ್ತಾಳೆ. ಹಾಲು ತುಪ್ಪ ಹಾಕಿ ಪೂಜೆ ಮಾಡ್ತಾಳೆ. ನೆಕ್ಸ್ಟ್ ಎಲ್ಲರೂ ಕೂಡ ಹಾಗೆ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ನಮ್ಮ ತಂಗಿನೂ ಕೂಡ ಬಳೆ ಶಾಸ್ತ್ರ ಇರೋದ್ರಿಂದ ಗ್ರೀನ್ ಕಲರ್ ಸ್ಯಾರಿನ ವೇರ್ ಮಾಡಿದ್ಲು, ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಹಾಗೆ ನಾವೆಲ್ಲ ಏನು ಮಾಡಿದ್ವಿ, ನಾವು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ನಮ್ಮಮ್ಮ ಅವರೆಲ್ಲ, ನಮ್ಮ ಅಕ್ಕ ಅವರೆಲ್ಲನೂ ನಾವು ಇಳಕಲ್ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿದ್ವಿ. ನೆಕ್ಸ್ಟ್ ಇಲ್ಲಿ 5 ಜನ ಮುತ್ತೈದರು ಕೂಡ ಅದಕ್ಕೆ ಹಾಲು ತುಪ್ಪ ಹಾಕ್ತಾ ಇದ್ದಾರೆ. ಸೊ ಇದೆಲ್ಲ ಹಾಲು ತುಪ್ಪ ಎಲ್ಲ ಹಾಕಿದ ಮೇಲೆ ಸ್ವಾಮಿಗಳಿಗೆ ಪೂಜೆ ಮಾಡಬೇಕು. ಸ್ವಾಮಿಯರು ಇರ್ತಾರಲ್ಲ, ಅವ್ರು ಬಂದಿರ್ತಾರಲ್ಲ, ಅವರಿಗೆ ಪಾದ ಪೂಜೆ ಮಾಡಬೇಕು. ಸೊ ಇಲ್ಲಿ ಮತ್ತೆ ನಮ್ಮ ತಂಗಿ ಹಾಲು ತುಪ್ಪ ಹಾಕ್ತಾ ಇದ್ದಾಳೆ. ಅದಾದಮೇಲೆ ಇಲ್ಲಿ ಅವ್ರ ಕಸಿನ್ಸ್ ಎಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಅವರು ಸ್ವಾಮಿಯರು ಬಂದಿರ್ತಾರಲ್ಲ, ಅವರಿಗೆ ಪಾದ ಪೂಜೆ ಮಾಡಿ ಪಾದುಳ್ಕ ಎಲ್ಲ ಮನೆ ತುಂಬ ಹಾಕ್ತಾರೆ. ನೆಕ್ಸ್ಟ್ ಈ ಕಡೆ ಪಕ್ಕಕ್ಕೆ ಹಾಗೆ ಗಂಗಮ್ಮನ ಪೂಜೆನೂ ಮಾಡ್ತಾಯಿದ್ರು. ಅದಕ್ಕೂ ಕೂಡ ಈ ಕಡೆ ಇನ್ನೊಬ್ರು ಅಕ್ಕ ಜೋಡಿಸ್ಕೊತಾ ಇದ್ರು. ನಾವು ಹಾಗೆ ಸುಮ್ಮನೆ ನೋಡ್ತಾ ಇದ್ವಿ, ಅಂದರೆ ಯಾರ್ಯಾರ್ದು ಊರಲ್ಲಿ ಯಾವ ಥರ ಶಾಸ್ತ್ರ ಇರುತ್ತೆ ಅಂತ. ನೆಕ್ಸ್ಟು ನಾನು ಈ ಥರ ರೆಡಿಯಾಗಿದ್ದೆ ಅಂತಂದೇಳಿ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡೆ. ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ. ನೆಕ್ಸ್ಟ್ ಅದೇ ಚಪ್ರ ಪೂಜೆ ಬಂದವರಿಗೆಲ್ಲರಿಗೂ ಉಡಿ ಕೊಡಬೇಕಂತೆ. ಸೊ ನಮ್ಮಮ್ಮ ಉಡಿ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ರು, ಬಂದವರಿಗೆಲ್ಲ ಮುತ್ತೈದರಿಗೆ ಉಡಿ ಕೊಡೋಣ ಅಂತಂದೇಳಿ. ಅದಾದಮೇಲೆ ನೆಕ್ಸ್ಟು ಈ ಒಳಗಡೆ ಹಿರಿಯರಿಗೆ ಅಂತಂದೇಳಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಅವ್ರ ಅಜ್ಜ ಅಜ್ಜಿಗೆಲ್ಲ ಸೀರೆ ಬಟ್ಟೆ ಎಲ್ಲ ಹಾಕಿದ್ರು. ಇದು ದೇವ್ರ ಕಾರ್ಯಕ್ಕೆ ಮಾಡಿದ್ದು, ಅಂದರೆ ಬಳೆಶಾಸ್ತ್ರಕ್ಕೆ ಎಲ್ಲ ಅಕ್ಕಿ ರಾಶಿ ಪೂಜೆ ಮಾಡಿದರು. ಬಳೆಗಳನ್ನ ಡೆಕೋರೇಷನ್ ಮಾಡಿದರು. 5 ಥರದ್ದು ಅಕ್ಕಿಗಳಿಗೆ ಕಲರ್ ಹಾಕಿ ತುಂಬ ಚೆನ್ನಾಗೇ ಡೆಕೋರೇಷನ್ ಆಗಿತ್ತು. ಸೊ ನಾವೆಲ್ಲರೂ ರೆಡಿ ಆಗಿದ್ವಿ ಅಂತಂದೇಳಿ ಹಾಗೆ ಒಂದು ರೀಲ್ಸ್ ಮಾಡೋಣ, ನಾವೆಲ್ಲರೂ ಕಸಿನ್ಸ್ ರೆಡಿ ಆದ್ವಿ ಅಂತಂದರೆ ರೀಲ್ಸ್ ಮಾಡೋ ಹುಚ್ಚು ಎಲ್ರಿಗೂ ಇದೆ. ಸೊ ಹಾಗೆ ನಮ್ಮ ಅಕ್ಕ ಅವ್ರನ್ನೆಲ್ಲರನ್ನೂ ಸೇರಿಸ್ಕೊಂಡು ರೀಲ್ಸ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗೇ ಬಂತು ರೀಲ್ಸು. ಈ ರೀಲ್ಸನ್ನು ನನ್ನ ಇನ್ಸ್ಟಾದಲ್ಲಿ ಯಾರು ನನ್ನ ಫಾಲೋ ಮಾಡ್ತಾ ಇದ್ದೀರಾ ಅವರು ನೋಡಿರ್ತೀರ. ಹಾಗೆ ಮೆಹಂದಿದು ಕೂಡ ಮಾಡಿದ್ವಿ. ಮೆಹಂದಿ ಶಾಸ್ತ್ರ ಆಗಿತ್ತಲ್ಲ, ಸೊ ಮೆಹಂದಿ ಕಲರ್ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಮದುಮಗಳಿಗೆ ತೋರ್ಸೋಕ್ಕೆ ಅಂತ ಮೆಹಂದಿ ಕೂಡ ಹಾಗೆ ವಿಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟು ಒಳಗಡೆದೆಲ್ಲ ಮುಗೀತು. ಅವ್ರು ಚಪ್ಪರ ಹಾಕ್ತಾಯಿದ್ರು. ಒಳಗಡೆ ಇಲ್ಲಿ ಹಿರಿಯರಿಗೆ ಪೂಜೆ ಮಾಡಬೇಕಿತ್ತಲ್ಲ, ಸೊ ಸ್ವಾಮೀಜಿಗಳು ಬಂದಿದ್ದರು. ಅವರಿಗೆ ನಮ್ಮ ತಂಗಿ ಪೂಜೆ ಮಾಡ್ತಾಯಿದ್ಲು. ಲಿಂಗು ಪೂಜೆ ಮಾಡ್ಕೊಂಡ್ಲು. ಫಸ್ಟ್ ಮೇನು ಲಿಂಗು ಪೂಜೆ. ಅವ್ರಿಗೆಲ್ಲ ಲಿಂಗು ಪೂಜೆ ಆದ ತಕ್ಷಣ ಇಲ್ಲಿ ಅವ್ರಿಗೆ ಎಡೆ ಇಡ್ತೀವಿ, ಹಿರಿಯರಿಗೆ ಎಡೆ ಇಟ್ಮೇಲೆ ನೆಕ್ಸ್ಟ್ ನಾವು ಈ ಕಡೆ ಒಳಕಲ್ಲು ಮತ್ತು ಬಿಸೆಕಲ್ಲು ಪೂಜೆ ಮಾಡ್ತೀವಿ. ನಮ್ಮ ಕಡೆ ಒಬ್ಬೊಬ್ರ ಕಡೆ ಒಂದೊಂದು ಕಡೆ ಮಾಡ್ತಾರೆ, ಒಂದೊಂದು ಕಡೆ ಮಾಡಲ್ಲ. ಸೊ ಇಲ್ಲಿ ಮಾಡಬೇಕಾದ್ರೆ ಇಲ್ಲಿ ಅಜ್ಜಿಗಳು ಹಾಗೆ ಸೋಬಾನ ಗೀತೆನ ಹೇಳ್ತಾ ಇದ್ರು, ಹಾಗೆ ವಿಡಿಯೋ ತಗೊಂಡೆ. ಆಮೇಲೆ ಇಲ್ಲೆಲ್ಲ ಪೂಜೆ ಮಾಡಿ ಎಲ್ಲ ಮುತ್ತೈದೆಯರು ಉಡಿ ಇಟ್ಕೋಬೇಕು ಅಂತಂದೇಳಿ ಹೇಳ್ತಾ ಇದ್ರು. ಸೊ ಇಲ್ಲಿ ನಮ್ಮ ದೊಡ್ಡಮ್ಮ ಅವರೆಲ್ಲ ಪೂಜೆ ಮಾಡ್ತಾಯಿದ್ರು, ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ. ಆಮೇಲೆ ಅಜ್ಜಿಗಳೆಲ್ಲ ಸೋಬಾನ ಪದನ ಹೇಳ್ತಾ ಇದ್ರು. ಇದೆಲ್ಲ ರೆಡಿ ಆದಮೇಲೆ ನೆಕ್ಸ್ಟ್ ನಮ್ಮ ತಂಗಿ ಬಂದು, ನಮ್ಮ ತಂಗಿನೂ ಎಲ್ಲದಕ್ಕೂ ಅದಕ್ಕೆ ಒಳಕಲ್ಲು ಬಿಸಕಲ್ಲಿಗೆ ಎಲ್ಲ ಪೂಜೆ ಮಾಡಿದ್ಲು. ಹಾಗೆ ಒಂದೆರಡು ಫೋಟೋಶೂಟು ನಡೀತಾ ಇತ್ತು. ಹಾಗೆ ನಾ ಮಿಡಲ್ ಮಿಡಲ್ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ಎಲ್ಲರೂ ಎಲ್ಲದಕ್ಕೂ ಐದೈದು ಜನ ಬೇಕಿತ್ತು ಇಟ್ಕೊಂಡು ಪೂಜೆ ಮಾಡೋಕ್ಕೋಸ್ಕರ. ಸೊ ಒಂದೊಂದು ಇದಕ್ಕೆ ಒಂದೊಂದು ಐದೈದು ಜನನ ಸಪ್ರೇಟ್ ಸಪ್ರೇಟಾಗಿ ನಿಂದ್ರಿಸ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ಲು. ಇದಕ್ಕೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಒಳಕಲ್ಲು ಮತ್ತು ಬಿಸಕಲ್ಲಿಗೆಲ್ಲ. ಆಮೇಲೆ ಹಾಗೆ ಅದನ್ನು ಕುಟ್ಟೋ ಥರ ಮತ್ತು ಬೀಸೋ ಥರನೂ ಕೂಡ ಒಂದೆರಡು ಫೋಟೋ ಶೂಟ್ಸ್ ಎಲ್ಲ ಆಗ್ತಾಯಿತ್ತು. ಹಾಗೆ ಈ ಡೆಕೋರೇಷನ್ ತುಂಬ ಚೆನ್ನಾಗಿತ್ತಲ್ಲ, ನಾನು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ, ಶಾರ್ಟ್ ವಿಡಿಯೋ ಮಾಡಿ ಹಾಕ್ಬೋದು ಅಂತ ಅದಕ್ಕೆ ನಾನು ತಗೋತಾ ಇದ್ದೆ. ಸೊ ಬಳೆಗಳ ನಮ್ಮ ಕಡೆ ಎಲ್ಲ ಬಳೆಗಾರನ ಕರೆಸಿ ಇಡಿಸ್ತಾರೆ, ಇಲ್ಲಿ ಏನದು ಪದ್ಧತಿ ಇಲ್ಲ. ಸೊ ಹಾಗೆ ಮುಂಚೆನೇ ಮನೇಲೇ ಬಳೆ ತಂದು ಇಟ್ಕೊಂಡಿದ್ವಿ, ಎರಡೆರಡು ಐದೈದು ಕೊಟ್ಟು ಉಡಿ ಕೊಡ್ತಾಯಿದ್ವಿ. ಸೊ ಇಲ್ಲಿ ಒಳಕಲ್ ಬಿಸಕಲ್ ಪೂಜೆ ಆದ ತಕ್ಷಣ ಇದನ್ನು ಅವರು ಉಡಿ ತುಂಬ್ಕೊತಾ ಇದ್ರು ಎಲ್ಲ ಮುತ್ತೈದೆಯರು ಕೂಡ. ನಮ್ಮ ಆಂಟಿಯವರು ಎಲ್ಲರಿಗೂ ಉಡಿ ಕೊಡ್ತಾಯಿದ್ರು. ಅದಾದಮೇಲೆ ನೆಕ್ಸ್ಟು ಅದನ್ನೇ ಸೋಬಾನ ಹೇಳ್ತಾ ಇವರು ಬಿಸಕಲ್ನ ಹಿಂಗೆ ತಿರುಗೋದು, ಸೋಬಾನ್ ಗೀತೆ ಹೇಳ್ತಾ ಅದನ್ನು ತಿರುಗಿಸ್ತಾ ಇದ್ರು. ಚೆನ್ನಾಗಿತ್ತು ನೋಡೋಕೆ, ಇವೆಲ್ಲ ಶಾಸ್ತ್ರ ಚೆನ್ನಾಗಿರುತ್ತೆ. ಅದಾದಮೇಲೆ ನೆಕ್ಸ್ಟು ಶಾವಿಗೆ ಮಣೆ ಪೂಜೆ ಇರುತ್ತೆ. ಶಾವಿಗೆ ಮಸಿವೆ, ಇದು ಶಾವಿಗೆ ಒಸಿಬೇಕು. ಸೊ ಫಸ್ಟೆಲ್ಲ ನಾವೆಲ್ಲ ಕಸಿನ್ಸ್ ಕುತ್ಕೊಂಡಿದ್ವಿ ಚೆನ್ನಾಗಿ. ನನಗೆ ಶಾವಿಗೆ ಒಸಕ್ಕೆ ಬರೋಲ್ಲ, ಬಟ್ ಟ್ರೈ ಮಾಡಿದೆ, not bad, ಚೆನ್ನಾಗೇ ಬಂತು. ನಮ್ಮಮ್ಮ ಮಾತ್ರ ತುಂಬ ಚೆನ್ನಾಗಿ ಶಾವಿಗೆ ಒಸಿತಾರೆ. ಹಾಗೆ ಮಕ್ಕಳೆಲ್ಲ ಕುತ್ಕೊಂಡು ಒಂದು ವಿಡಿಯೋ ತಗೊಂಡ್ವಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.